ಅದು ಅಲ್ಲದೆ ಮೀಶೋದಲ್ಲಿ ಮೇಕಪ್ ಪ್ರಾಡಕ್ಟ್ಸ್ ಅಂದಮೇಲೆ ಸ್ವಲ್ಪ ಭಯ ಕೂಡ ಆಗುತ್ತೆ. ಕೆಲವೊಂದು ಪ್ರಾಡಕ್ಟ್ಸ್ ಚೆನ್ನಾಗಿ ಬರೋದಿಲ್ಲ, ಕೆಲವೊಂದು ಸಲ ಕಡಿಮೆ ಪ್ರೈಸ್ ಅಂತ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಭಯ ಆಗುತ್ತೆ. ನಾನು ಮಾಡ್ತೀನಿ ನಿಮ್ಮ ಮುಂದೆನೇ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ. ಲಿಪ್ಸ್ಟಿಕ್ ಕಲರ್ಸನ್ನು ಒಂದೊಂದು ಪೆನ್ಸಿಲಲ್ಲೇ ಯೂಸ್ ಮಾಡ್ಬೋದು, ಅದು ಕೂಡ ತುಂಬ ದಿನಗಳ ತನಕ, ತುಂಬ ವರ್ಷದ ತನಕನೇ ಬರುತ್ತೆ. ಪ್ಯಾಕನ್ನು ತಗೊಂಡ್ರೆ ಸಾಕು, ನೀವು ಲಿಪ್ಸ್ಟಿಕ್ ಯೂಸ್ ಮಾಡೋ ಅವಶ್ಯಕತೆನೇ ಇರೋದಿಲ್ಲ. ಕಡಿಮೆ ಪ್ರೈಸಲ್ಲಿ ಇಷ್ಟು ಒಳ್ಳೆ ಕ್ವಾಲಿಟಿ ಆದಂಥ ಸ್ಯಾರಿಯನ್ನು ನೀವು ಮೀಶೋದಲ್ಲಿ ಮಾತ್ರ ಪರ್ಚೇಸ್ ಮಾಡ್ಬೋದು. ಇದಕ್ಕಿಂತ ಕಡಿಮೆ ರೇಟಲ್ಲಿ ಅಂಗಡಿನಲ್ಲಂತೂ ಸಿಗೋದೇ ಇಲ್ಲ. ಇದಕ್ಕೇನಿಲ್ಲ ಅಂತ ಹೇಳಿದ್ರು ಮೂರರಿಂದ ಮೂರುವರೆ ಸಾವಿರ ರೂಪಾಯಿ ಅಮೌಂಟನ್ನು ಹೇಳ್ತಾರೆ ಹೊರಗಡೆ ಅಂಗಡಿನಲ್ಲಿ. ಕಡಿಮೆ ಪ್ರೈಸಲ್ಲಿ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಬ್ಲೌಸ್ ಮೆಟೀರಿಯಲಲ್ಲಿ ವೆಯ್ಟ್ ಅಂತ ಹೇಳಿದ್ರೆ ಈ ಒಂದು ವರ್ಕೇನೆ ಅಂದರೆ ಆರು ಸಾವಿರ ರೂಪಾಯಿ ಅಂತೂ ಕಾಸ್ಟ್ ಆಗುತ್ತೆ, ಇನ್ನೂ ಜಾಸ್ತಿ ಆದ್ರೂ ಆಗ್ಬೋದು. ಬೇರೆ ಫಂಕ್ಷನ್ಸ್ಗಳಲ್ಲಿ ಬ್ರೈಡ್ಗೆ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಸ್ಬೇಕಾದ್ರೆ ಎಷ್ಟೋ ಖರ್ಚು ಮಾಡ್ತೀವಿ. ಬಟ್ ಈ ರೀತಿಯಾದಂಥ ಬ್ಲೌಸ್ ಮೆಟೀರಿಯಲ್ಗಳನ್ನ ತಗೊಂಡು ತುಂಬ ಸೇವಿಂಗ್ಸ್ ಮಾಡ್ತೀರಾ ಈ ಒಂದು ಐಡಿಯಾದಿಂದ. ನೋಡ್ತಾ ಇದ್ದೀರಲ್ಲ, ಈ ಒಂದು ಕಲರ್ಸು ಸುಮಾರು ಸ್ಯಾರಿಗಳಿಗೂ ಕೂಡ ಮ್ಯಾಚ್ ಆಗುತ್ತೆ. Hi hello my besties, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಯಾವ್ಯಾವ ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಟೋಟಲ್ ಆಗಿ ಮೂರು ಆರ್ಡರ್ಸ್ಗಳನ್ನ ಶೇರ್ ಮಾಡ್ತಾ ಇದ್ದೀನಿ. ಆ ಮೂರು ಆರ್ಡರ್ಸ್ಗಳು ಕೂಡ ಅಷ್ಟೇ ಒಂದಕ್ಕಿಂತ ಒಂದು ಕ್ವಾಲಿಟಿನಲ್ಲಿ ತುಂಬಾ ಚೆನ್ನಾಗಿದೆ. ಬಟ್ ಒಂದು ಆರ್ಡರನ್ನು ಯೂಸ್ ಮಾಡಿಲ್ಲ, ಇನ್ನೂ ಓಪನ್ ಕೂಡ ಮಾಡಿಲ್ಲ. ನಿಮ್ಮ ಮುಂದೆನೇ ಅನ್ಬಾಕ್ಸಿಂಗ್ ಮಾಡಿ ಓಪನ್ ಮಾಡೋಣ ಅಂತ. ಮೇಕಪ್ ಪ್ರಾಡಕ್ಟ್ಸ್ ಅದು. ಸೊ ಯಾವ ಥರ ಇದೆ ಹೇಗೆ ಅನ್ನೋದನ್ನು ಮುಂದೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ನೀವು ಕೂಡ ಗೆಸ್ ಮಾಡಿರ್ತೀರ, ನನ್ನ ಒಂದು ವೀಡಿಯೋಸ್ಗಳಲ್ಲಿ ಆಲ್ಮೋಸ್ಟು ಬ್ರೈಡಲ್ ವೇರ್ ಕಲೆಕ್ಷನ್ಸ್ ಇರುತ್ತೆ ಅಂತ ಹೇಳಿದ್ಮೇಲೆ ಈ ಒಂದು ಆರ್ಡರನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿ ನಾನು ಆಲ್ರೆಡಿ ಯೂಸ್ ಮಾಡಿ ನಿಮಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಇನ್ನೊಂದು ಆರ್ಡರ್ ಬಂದು ಈ ಒಂದು ಸ್ಯಾರಿಗೆನೆ ಮ್ಯಾಚ್ ಆಗೋಗಿ ಒಂದು ಬ್ಲೌಸ್ ಮೆಟೀರಿಯಲನ್ನು ತರಿಸಿದ್ದೆ. ಒಂದು ಆರ್ಡರ್ಗೆ ಅಂತ ಅಲ್ಲ, ಬೇರೆ ಯಾವುದೇ ಒಂದು ಸ್ಯಾರೀಸ್ಗಳಿಗೂ ಕೂಡ ನೀವು ಮ್ಯಾಚ್ ಮಾಡಿ ಹಾಕ್ಕೊಳ್ಬೋದು. ಒಳ್ಳೆ ಕ್ವಾಲಿಟಿ ಆದಂಥ ಮೆಟೀರಿಯಲ್ ಅದು. ಸೊ ಯಾವ ಥರ ಇದೆ ಹೇಗೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಎಲ್ಲರೂ ಎಂಡ್ ತನಕ ವಾಚ್ ಮಾಡಿ. ಅದು ನಾನು ವೇರ್ ಮಾಡಿರೋಂಥ ಸ್ಯಾರಿ ಕೂಡ ಅಷ್ಟೇ ಮೀಶೋದಲ್ಲೇ ಪರ್ಚೇಸ್ ಮಾಡಿದ್ದು. ಇದು ಫುಲ್ ರಿವ್ಯೂವನ್ನು ನನ್ನ ಚಾನಲ್ನಲ್ಲಿ ಆಲ್ರೆಡಿ ಅಪ್ಲೋಡ್ ಕೂಡ ಮಾಡಿದ್ದೀನಿ. ಚೆಕ್ ಮಾಡಿಲ್ಲ ಅಂತ ಹೇಳಿದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ. ಈ ವಿಡಿಯೋನ ಫುಲ್ ವಾಚ್ ಮಾಡಾದ್ಮೇಲೆ ಆ ಒಂದು ವಿಡಿಯೋನ ಕೂಡ ಚೆಕ್ ಮಾಡಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ, ತಡ ಮಾಡದೆ ವಿಡಿಯೋ ಕೂಡ ಶುರು ಮಾಡಿಬಿಡೋಣ. ನೀವು ಕೂಡ ವೆಯ್ಟ್ ಮಾಡ್ತಾ ಇರ್ತೀರಾ ಯಾವುದಪ್ಪ ಆರ್ಡರ್ಸ್ ಅದು. ಅದು ಅಲ್ಲದೆ ನೀವು ಹಾಕಿರೋ ತಮ್ನೇಲಲ್ಲಿ ನೋಡಿನೇ ನಮಗೆ ತುಂಬಾ ಕ್ಯೂರಿಯಾಸಿಟಿ ಆಗಿದೆ, ಯಾವ್ದು ಮೇಡಮ್ ಆರ್ಡರು, ಎಷ್ಟು ಚೆನ್ನಾಗಿದೆ ಅಂತ ನೀವು ಕೂಡ ನೋಡೋಕೆ ಬಂದಿರ್ತೀರಾ. ಸೊ ಬನ್ನಿ, ತಡ ಮಾಡದೆ ನಿಮಗೂ ಕೂಡ ಶೇರ್ ಮಾಡಿಬಿಡ್ತೀನಿ. ಫಸ್ಟ್ ಒನ್ ಆರ್ಡರ್ ಬಂದು ಯಾವುದಪ್ಪ ಅಂತ ಹೇಳಿದ್ರೆ ಸೈಡಲ್ಲಿ ಸ್ಕ್ರೀನ್ಶಾಟನ್ನು ಹಾಕಿರ್ತೀನಿ, ಚೆಕ್ ಮಾಡಿ ಈ ಒಂದು ಆರ್ಡರು. ಸೊ ಈ ಒಂದು ಆರ್ಡರನ್ನು ನಾನು ಇನ್ನೂ ಓಪನ್ ಮಾಡಿಲ್ಲ, ನಿಮ್ಮ ಮುಂದೆನೇ ಓಪನ್ ಮಾಡಿ ತೋರಿಸೋಣ ಅಂತ, ಯಾವ ಥರ ಇದೆ ಹೇಗೆ ಅನ್ನೋದನ್ನು. ಸೊ ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ಆರ್ಡರ್ ಕೂಡ ಬಂದಿದೆ, ಇನ್ನೂ ಓಪನ್ ಮಾಡಿಲ್ಲ. ಯಾವ ಥರ ಇದೆ. ಅದು ಅಲ್ಲದೆ ಮೀಶೋದಲ್ಲಿ ಮೇಕಪ್ ಪ್ರಾಡಕ್ಟ್ಸ್ ಅಂದಮೇಲೆ ಸ್ವಲ್ಪ ಭಯ ಕೂಡ ಆಗುತ್ತೆ. ಕೆಲವೊಂದು ಪ್ರಾಡಕ್ಟ್ಸ್ ಚೆನ್ನಾಗಿ ಬರೋದಿಲ್ಲ, ಕೆಲವೊಂದು ಸಲ ಕಡಿಮೆ ಪ್ರೈಸ್ ಅಂತ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಸೊ ಹಾಗಾಗಿ ಎಲ್ಲರಿಗೂ ಕೂಡ ಭಯ ಆಗುತ್ತೆ. ನಾನು ಕೂಡ ಇನ್ನೂ ಓಪನ್ ಮಾಡಿಲ್ಲ, ಓಪನ್ ಮಾಡ್ತೀನಿ ನಿಮ್ಮ ಮುಂದೆನೇ ಯಾವ ಥರ ಇದೆ ಅಂತ ನೋಡೋಣ ಬನ್ನಿ.
ಸೊ ಸೊ ಬುಕ್ ಮಾಡಿರೋ ಹಾಗೆ ಪ್ರಾಡಕ್ಟ್ ಕೂಡ ಬಂದಿದೆ. ಸೊ ಯಾವ ಥರ ಇದೆ ಅಂತ ನೋಡೋಣ. ಈ ಒಂದು ಪ್ಯಾಕೇಜಿಂಗಲ್ಲಿ ಇದೆ, ಈ ಒಂದು ಪ್ಯಾಕ್ ಇದೆ ಮೇಲ್ಗಡೆ. ಸೊ ಒಳಗಡೆ ಪ್ರಾಡಕ್ಟ್ ಹೇಗಿದೆ ಅಂತ ನೋಡೋಣ. ಲಿಪ್ ಆ್ಯಂಡ್ I pen ಅಂತೆ. ಐ ಕೂಡ ಹಾಕೋಬೋದು ನೀವು ಇದನ್ನು, ಅಂದರೆ ಲಿಪ್ಗೂ ಕೂಡ ಹಾಕೊಳ್ಬೋದು. ಕೆಲವರು ಐಗೆ ಕೂಡ ಅಪ್ಲೈ ಮಾಡ್ತಾರೆ ಕಲರ್ಸ್ ಕಲರ್ಸನ್ನು ಅವರು ಕೂಡ ಅಪ್ಲೈ ಮಾಡ್ಕೊಳ್ಬೋದು. ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡೋದಕ್ಕೂ ಮುಂಚೆ ಈ ಒಂದು ಲಿಪ್ ಲೈನರ್ಗಳನ್ನ ಯೂಸ್ ಮಾಡಿಕೊಂಡು ನಿಮ್ಮ ಲಿಪ್ಗೆ ಒಂದು ಒಳ್ಳೆ ಶೇಪನ್ನು ಕೊಡ್ಬೋದು. ಇದರಲ್ಲಿ ಹನ್ನೆರಡು ಪೀಸಸ್ಸು ಲಿಪ್ ಲೈನರ್ ಇದೆ. ಸೊ ಓಪನ್ ಮಾಡಿ ನೋಡ್ತೀನಿ ಯಾವ ಥರ ಇದೆ ಅಂತ. ನೋಡ್ತಾ ಇದ್ದೀರಲ್ಲ, ಟೋಟಲಾಗಿ ಹನ್ನೆರಡು ಕಲರ್ಸನ್ನು ಕಳಿಸ್ಕೊಟ್ಟಿದ್ದಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಟೋಟಲ್ ಹನ್ನೆರಡು ಕಲರ್ಸ್ ಇದೆ. ಸೊ ಯಾವ ಥರ ಇದೆ ಹೇಗೆ ಅನ್ನೋದನ್ನು ಚೆಕ್ ಮಾಡೋಣ. ನಾರ್ಮಲಾಗಿ ಎಲ್ಲರೂ ರೆಡ್ ಕಲರನ್ನು ಯೂಸ್ ಮಾಡ್ತೀವಿ. ಸೊ ರೆಡ್ ಕಲರನ್ನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಮಾಮೂಲಿ ನೀವು ಐಬ್ರೋ ಪೆನ್ಸಿಲ್ ಎಲ್ಲ ಬರುತ್ತಲ್ಲ, ಅದೇ ಒಂದು ಟೈಪಲ್ಲಿರುತ್ತೆ. ನೋಡ್ತಾ ಇದ್ದೀರಲ್ಲ, ಈ ಒಂದು ಟೈಪಲ್ಲಿ ಇರುತ್ತೆ. ತುಂಬಾ ಚೆನ್ನಾಗಿದೆ. ನೋಡ್ತಾ ಇರ್ಬೋದು ನೀವು, ಜಸ್ಟ್ ಲಿಪ್ ಲೈನರಲ್ಲೇ ಹಾಕಿರೋಂಥ ಕಲರ್ಗೆ ಎಷ್ಟು ಡಾರ್ಕ್ ಕಲರ್ ಬಂದಿದೆ ಅಂತ. ಕ್ವಾಲಿಟಿ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯ್ತಪ್ಪ, ಅದು ಇಷ್ಟೊಂದು ಕಡಿಮೆ ಪ್ರೈಸ್ಗೆ. ಇಷ್ಟೊಂದು ಕಲರ್ ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಕಲರ್ಸ್ಗಳು ಕೂಡ ಅಷ್ಟೇ ಹನ್ನೆರಡು ಕಲರ್ಸ್ ಇದೆ. ನಿಮಗೆ ಯಾವ ಯಾವ ಕಲರ್ಸ್ ಬೇಕು ಆ ಒಂದು ಕಲರ್ಸನ್ನು ಯೂಸ್ ಮಾಡ್ಬೋದು ನೀವು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈ ಒಂದು ಆರ್ಡರನ್ನು ತಗೊಂಡ್ರೆ ಸಾಕು, ನೀವು ಯಾವುದೇ ರೀತಿಯ ಲಿಪ್ಸ್ಟಿಕ್ಕನ್ನು ಯೂಸ್ ಮಾಡದೇ ಇದ್ರೂ ಈ ಪ್ರಾಡಕ್ಟಲ್ಲೇ ಫುಲ್ ಫಿಲ್ ಮಾಡ್ಕೊಳ್ಬೋದು ಲಿಪ್ಗೆ. ಅಷ್ಟು ಚೆನ್ನಾಗಿದೆ. ಕೊಟ್ಟಿರೋಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲು. ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಹೊರಗಡೆ ಸಿಗೋದಿಲ್ಲ. ಮೀಶೋದಲ್ಲಿ ಇಷ್ಟೊಂದು ಕಡಿಮೆ ಪ್ರೈಸ್ಗೆ ನಾನು ಕೂಡ ಪರ್ಚೇಸ್ ಮಾಡಿದ್ದೀನಿ. ಸೊ ಈ ಒಂದು ಆರ್ಡರನ್ನು ನೋಡಿದ್ರಲ್ವ, ಮೀಶೋದಲ್ಲಿ ಇದಕ್ಕೆ ರೇಟಿಂಗ್ಸನ್ನು ಕೊಡೋದಾದರೆ ಫೈವ್ ಔಟ್ ಆಫ್ ಫೈವ್ ಅನ್ನೇ ಕೊಡ್ಬೋದು. ಅಷ್ಟು ಚೆನ್ನಾಗಿದೆ ಆರ್ಡರು. ನನಗಂತೂ ತುಂಬ ಇಷ್ಟ ಆಯಿತು. ಜಾಸ್ತಿ ಅಮೌಂಟನ್ನು ಕೊಟ್ಟು ಒಂದೊಂದು ಕಲರ್ಸನ್ನು ತಗೊಳ್ಳೋದ್ರ ಬದಲು ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಈ ಒಂದಿಷ್ಟು ಕಲರ್ಸನ್ನು ತಗೊಂಡು ನಾವು ಒಂದೊಂದು ಒಂದೊಂದು ಲಿಪ್ಸ್ಟಿಕ್ ಕಲರ್ಸನ್ನು ಒಂದೊಂದು ಪೆನ್ಸಿಲಲ್ಲೇ ಯೂಸ್ ಮಾಡ್ಬೋದು. ಅದು ಪ್ಯಾಕನ್ನು ತಗೊಂಡ್ರೆ ಸಾಕು, ನೀವು ಲಿಪ್ಸ್ಟಿಕ್ ಯೂಸ್ ಮಾಡೋ ಅವಶ್ಯಕತೆಯೇ ಇರೋದಿಲ್ಲ. ಇದರಲ್ಲೇ ಕೂಡ ಫಿಲ್ ಮಾಡ್ಕೊಳ್ಬೋದು. ಮುಂದೆ ನಾನು ಕೂಡ ಇದನ್ನೇ ಯೂಸ್ ಮಾಡಿ ಮೇಕಪ್ಪನ್ನು ಮಾಡ್ಕೊಳ್ತೀನಿ. ಸೊ ಅವಾಗಲೂ ಕೂಡ ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಆರ್ಡರನ್ನು ನೋಡಿದ್ರಲ್ವ, ನೆಕ್ಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ, ನೆಕ್ಸ್ಟ್ ಒನ್ ಆರ್ಡರನ್ನು ನಾನು ಸೈಡಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ, ಚೆಕ್ ಮಾಡಿ. ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರೋ ಅಂಥ ಈ ಒಂದು ಆರ್ಡರನ್ನು ನಾನು ಆಲ್ರೆಡಿ ಯೂಸ್ ಮಾಡಿ ನಿಮಗೆ ರಿವ್ಯೂ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರೋವಂಥ ಸ್ಯಾರಿ. ಸ್ಯಾರಿ ಬಂದು ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿದೆ. ನಿಮಗೆ ನೋಡ್ತಿದ್ದಾಗೇ ಗೊತ್ತಾಗಿರುತ್ತೆ ಕಾಂಚೀಪುರಂ ಸ್ಯಾರಿ ಅಂತ. ಕಾಪರ್ ಗೋಲ್ಡ್ ಥ್ರೆಡ್ಡಲ್ಲಿ ವರ್ಕನ್ನು ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಈ ಒಂದು ಸ್ಯಾರಿಯಲ್ಲಿ ಅಟ್ರಾಕ್ಷನ್ ಅಂತ ಹೇಳಿದ್ರೇ ಈ ಒಂದು ಕಾಪರ್ ಗೋಲ್ಡ್ ಕಲರಲ್ಲಿ ಮಾಡಿರುವಂತಹ ವರ್ಕ್. ಸ್ಯಾರಿಯ ಸ್ಟಾರ್ಟಿಂಗ್ ಇದು ಈ ಥರ ಇದೆ. ಸ್ಯಾರಿಯ ಸ್ಟಾರ್ಟಿಂಗ್ ಪ್ಲೈನ್ ಇದೆ. ಸ್ಯಾರಿ ಫುಲ್ಲು ಇದೇ ಥರ ಪ್ಲೈನು. ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಇದೇ ರೀತಿ ರನ್ನಿಂಗು, ಮೇಲ್ಗಡೆ ಈ ರೀತಿಯಾದಂಥ ಬಾರ್ಡರು, ಹಾಗೆ ಕೆಳಗಡೆ ಬಾರ್ಡರ್ ಕೂಡ ಇದ್ರಲ್ಲ ಈ ರೀತಿಯಲ್ಲಿದೆ. ರನ್ನಿಂಗ್ ಇದೆ ಬಾರ್ಡರನ್ನು ಫುಲ್ಲು ಕೊಟ್ಟಿದ್ದಾರೆ. ಇದೇ ಒಂದು ಬಾರ್ಡರನ್ನು ಸ್ಯಾರಿ ಫುಲ್ಲು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ. ಈ ಥರ ಪ್ಲೈನ್ ಸ್ಯಾರಿಗಳನ್ನ ಉಟ್ಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ರಿಚ್ ಲುಕ್ಕನ್ನು ಕೂಡ ಕೊಡುತ್ತೆ. ಯಾವುದೇ ರೀತಿಯ ಡಿಸೈನ್ ಇಲ್ಲದೆ ಇರುವಂಥ ಈ ರೀತಿ ಸ್ಯಾರಿಗಳು ಒಳ್ಳೆ ಡೀಸೆಂಟ್ ಲುಕ್ಕನ್ನು ಕೂಡ ಕೊಡುತ್ತೆ. ಸ್ಯಾರಿಯ ಪಲ್ಲು ಬಂದು ಈ ಟೈಪಲ್ಲಿದೆ, ತುಂಬಾ ಚೆನ್ನಾಗಿದೆ. ಇದರಲ್ಲಿ ಕಲರ್ಸ್ಗಳು ಕೂಡ ಅವೈಲೇಬಲ್ ಇದೆ. ನಿಮಗೆ ಯಾವ ಒಂದು ಕಲರ್ಸ್ ಬೇಕು ಆ ಒಂದು ಕಲರ್ಸನ್ನು ಬುಕ್ ಮಾಡ್ಕೊಳ್ಬೋದು. ಹಾಗೆಯೇ ಸ್ಯಾರಿಯ ಬ್ಲೌಸ್ ಮೆಟೀರಿಯಲ್ ಬಂದು ಈ ಒಂದು ಕಲರಲ್ಲಿ ಕೊಟ್ಟಿದ್ರು. ಬಟ್ ಈ ಒಂದು ಸ್ಯಾರಿನ ಆಲ್ರೆಡಿ ಹೇಳ್ದಂಗೆ ನಾನು ಯೂಸ್ ಮಾಡಿದ್ದೀನಿ ಅಂದಮೇಲೆ ಸ್ಟಿಚ್ ಮಾಡಿದ್ದೀನಿ. ಬಟ್ ಎಲ್ಲಿಟ್ಟಿದ್ದೀನಿ ಅಂತ ಗೊತ್ತಿಲ್ಲ. ಇಲ್ಲ ಇಲ್ಲ ಸಾರಿ, ಈ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿಲ್ಲ ನಾನು. ಹಿಂದೆ ವಿಡಿಯೋದಲ್ಲಿ ನಿಮಗೆ ತೋರಿಸಿರ್ತೀನಿ. ವರ್ಕ್ ಮಾಡಿರುವಂಥ ಬ್ಲೌಸ್ ಮೆಟೀರಿಯಲ್ ಡಾರ್ಕ್ ಬ್ರೌನ್ ಕಲರಲ್ಲಿ ಬುಕ್ ಮಾಡಿದ್ದೆ. ಸೊ ಆ ಒಂದು ಬ್ಲೌಸ್ ಮೆಟೀರಿಯಲನ್ನು ಸ್ಟಿಚ್ ಮಾಡ್ಕೊಂಡಿದ್ನಲ್ಲ, ಆ ಒಂದು ಬ್ಲೌಸ್ ಮೆಟೀರಿಯಲ್ ಈ ಒಂದು ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ ಅಂತ ಆ ಒಂದು ಬ್ಲೌಸನ್ನೇ ಮ್ಯಾಚ್ ಮಾಡ್ಕೊಂಡು ಹಾಕೊಂಡಿದ್ದೆ. ತುಂಬ ಚೆನ್ನಾಗಿದೆ. ವೇರ್ ಮಾಡೋದಕ್ಕೂ ಅಷ್ಟೇ ಕಂಫರ್ಟಬಲು, ಪ್ಲೀಟ್ಸ್ಗಳು ಕೂಡ ಅಷ್ಟೇ ನೀಟಾಗಿ ಕೂತ್ಕೊಳ್ಳುತ್ತೆ. ವಿತೌಟ್ ಐರನಿಂಗ್ ಈ ಒಂದು ಸ್ಯಾರಿಯನ್ನು ವೇರ್ ಮಾಡ್ಬೋದು ನೀವು. ಸ್ಯಾರಿ ಬಂದು ವೇರಿಂಗ್ ಲುಕ್ಕಲ್ಲಿ ಈ ಟೈಪಲ್ಲಿ ಇರುತ್ತೆ. ಇದಕ್ಕಿಂತ ತುಂಬ ಚೆನ್ನಾಗೇ ಇರುತ್ತೆ ಸ್ಯಾರಿಯನ್ನು ಪಿನ್ ಮಾಡಿ ವೇರ್ ಮಾಡಿದ್ರೆ. ಬಟ್ ನಿಮಗೆ ರೆಫರೆನ್ಸ್ಗೆ ಈ ರೀತಿಯಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡ್ತಾ ಇದ್ದೀರಲ್ಲ, ಕಲರ್ ಕಾಂಬಿನೇಷನ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ನೀವೇನಾದ್ರು ಪರ್ಚೇಸ್ ಮಾಡಿ ವೇರ್ ಮಾಡಿದ್ರೆ ಎಲ್ಲರೂ ಕೂಡ ಕೇಳ್ತಾರೆ, ಎಲ್ಲಿ ತಗೊಂಡ್ರಿ ಎಲ್ಲಿ ತಗೊಂಡ್ರಿ ಅಂತ. ಅಷ್ಟು ಕ್ವಾಲಿಟಿ ಇರುವಂಥ ಸ್ಯಾರಿ, ಒಳ್ಳೆ ಪ್ರೈಸಲ್ಲಿ ಇಷ್ಟು ಒಳ್ಳೆ ಕ್ವಾಲಿಟಿ ಆದಂಥ ಸ್ಯಾರಿಯನ್ನು ನೀವು ಮೀಶೋದಲ್ಲಿ ಮಾತ್ರ ಪರ್ಚೇಸ್ ಮಾಡ್ಬೋದು. ಇದಕ್ಕಿಂತ ಕಡಿಮೆ ರೇಟಲ್ಲಿ ಅಂಗಡಿನಲ್ಲಂತೂ ಸಿಗೋದೇ ಇಲ್ಲ. ಇದಕ್ಕೇನಿಲ್ಲ ಅಂತ ಹೇಳಿದ್ರು ಮೂರರಿಂದ ಮೂರುವರೆ ಸಾವಿರ ರೂಪಾಯಿ ಅಮೌಂಟನ್ನು ಹೇಳ್ತಾರೆ ಹೊರಗಡೆ ಅಂಗಡಿನಲ್ಲಿ. ಇದನ್ನು ಕಡಿಮೆ ಪ್ರೈಸಲ್ಲಿ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಒಂದು ಆರ್ಡರ್ಗೆ ರೇಟಿಂಗ್ಸನ್ನು ಕೊಡೋದಾದರೆ ಫೈವ್ ಔಟ್ ಆಫ್ ಫೈವ್ ಅನ್ನೇ ಕೊಡ್ಬೋದು. ಅಷ್ಟು ಚೆನ್ನಾಗಿದೆ ಆರ್ಡರು, ವರ್ತಬಲ್ಲು. ಸೊ ನೆಕ್ಸ್ಟ್ ಒನ್ ಆರ್ಡರ್ ಯಾವುದಪ್ಪ ಅಂತ ಹೇಳಿದ್ರೆ ಈ ಒಂದು ಆರ್ಡರನ್ನು ಬುಕ್ ಮಾಡಿದ್ದು. ಸೊ ಬಂದಿರುವಂಥ ಆರ್ಡರನ್ನು ನಾನು ಆಲ್ರೆಡಿ ಓಪನ್ ಮಾಡಿದ್ದೀನಿ, ಬಟ್ ಇನ್ನೂ ಸ್ಟಿಚ್ ಮಾಡಿಲ್ಲ. ಆರ್ಡರನ್ನು ನಿಮ್ಮ ಜೊತೆ ಶೇರ್ ಮಾಡಿ ಆಮೇಲಿಂದ ಸ್ಟಿಚ್ ಮಾಡೋಣ ಅಂತ ಇನ್ನೂ ಸ್ಟಿಚ್ ಮಾಡಿಲ್ಲ, ಹಾಗೆ ಇಟ್ಕೊಂಡಿದ್ದೀನಿ ಈ ಒಂದು ಆರ್ಡರನ್ನು. ಸೊ ಆ ಒಂದು ಆರ್ಡರ್ ಈ ಟೈಪಲ್ಲಿದೆ, ನೋಡ್ತಾ ಇದ್ದೀರಲ್ಲ, ತುಂಬಾ ಚೆನ್ನಾಗಿದೆ. ಬ್ಲೌಸ್ ಮೆಟೀರಿಯಲ್ಗೆ ಕೊಟ್ಟಿರುವಂಥ ಸ್ಲೀವ್ಸ್ ವರ್ಕನ್ನು ನೋಡಿದ್ರೆ ನೀವು ಫಿದಾ ಆಗ್ಬಿಡ್ತೀರ, ಅಷ್ಟು ಚೆನ್ನಾಗಿದೆ ವರ್ಕು. ಫೋಲ್ಡಿಂಗ್ ಲುಕ್ಕಲ್ಲಿ ಈ ಟೈಪಲ್ಲೇ ಕಳಿಸ್ಕೊಟ್ಟಿದ್ರು. ಓಪನ್ ಮಾಡಿದ ತಕ್ಷಣ ನನಗಂತೂ ತುಂಬ ಇಷ್ಟ ಆಗ್ಬಿಡ್ತು. ವರ್ಕ್ ನೋಡಿದ್ರೆ ನೀವು ಇವಾಗಲೇ ಬುಕ್ ಮಾಡ್ಕೊಳ್ಬಿಡ್ತೀರಾ, ಅಷ್ಟು ಚೆನ್ನಾಗಿದೆ. ಸೊ ಫುಲ್ ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಇವಾಗ ನೋಡಿದ್ರಲ್ಲ, ಆ ಒಂದು ಸ್ಯಾರಿಗೂ ಕೂಡ ಮ್ಯಾಚ್ ಆಗುತ್ತೆ. ಅಂದರೆ ಈ ಒಂದು ಸ್ಯಾರಿಗೂ ಕೂಡ ಈ ಒಂದು ಬ್ಲೌಸ್ ಮೆಟೀರಿಯಲ್ ಮ್ಯಾಚ್ ಆಗುತ್ತೆ. ಹಾಗಾಗಿನೇ ಸುಮಾರು ಸ್ಯಾರಿಗಳಿಗೂ ಕೂಡ ಮ್ಯಾಚ್ ಆಗುತ್ತೆ ಅಂತ ಈ ಒಂದು ಬ್ಲೌಸ್ ಮೆಟೀರಿಯಲನ್ನು ತರಿಸಿದ್ದೀನಿ. ಸೊ ಇದನ್ನು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಈ ಮೆಟೀರಿಯಲನ್ನು ಕೂಡ ಅಷ್ಟೇ ಸ್ಟಿಚ್ ಮಾಡಬೇಕಾದ್ರೆ ಇದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ಥರ ವರ್ಕ್ ಇರೋಂಥ ಬ್ಲೌಸ್ ಮೆಟೀರಿಯಲ್ಗಳನ್ನ ಸ್ಟಿಚ್ ಮಾಡಬೇಕಾದ್ರೆ ಆದಷ್ಟು ಮುಂಜಾಗ್ರತೆಯಿಂದನೇ ಸ್ಟಿಚ್ ಮಾಡಬೇಕು. ನೆಕ್ ಡಿಸೈನ್ಗೆ ಕರೆಕ್ಟಾಗಿ ಕಟಿಂಗನ್ನು ಮಾಡಿ ಕೂರಿಸ್ಕೊಳ್ಬೇಕು. ಮಿಷಿನ್ದು ನೀಡಲ್ಸ್ಗಳು ಕೂಡ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ, ನೋಡಿಕೊಂಡು ಹುಷಾರಾಗಿ ಸ್ಟಿಚ್ ಮಾಡಿ. ನೀವೇ ಏನಾದ್ರು ಸ್ಟಿಚ್ ಮಾಡೋದಾದರೆ ಹುಷಾರಾಗಿ ಸ್ಟಿಚ್ ಮಾಡಿ, ಇಲ್ಲ ಹೊರಗಡೆ ಕೊಟ್ಟರೆ ಟೈಲರ್ಗಳು ಆರಾಮಾಗಿ ಸ್ಟಿಚ್ ಮಾಡಿಕೊಡ್ತಾರೆ. ಬಟ್ ನೀವೇ ಟೈಲರ್ ಆಗಿದ್ದರೆ ಸ್ವಲ್ಪ ಜಾಗ್ರತೆಯಿಂದ ಸ್ಟಿಚ್ಚನ್ನು ಮಾಡಿ, ಸೂಜಿಗಳು ಕೂಡ ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಅಷ್ಟೇ ಅಲ್ಲದೆ ಮಿಷಿನಲ್ಲಿ ಇದನ್ನು ಸ್ಟಿನ ಸ್ಟಿಚ್ ಮಾಡುವಾಗ ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಸ್ಟೋನ್ಸ್ಗಳು ಕೂಡ ಬ್ರೇಕ್ ಆಗುತ್ತೆ. ಇದರಲ್ಲಿ ಕೊಟ್ಟಿರೋಂತಹ ಬೀಡ್ಸ್ಗಳು ಕೂಡ ಅಷ್ಟೇ ಬ್ರೇಕ್ ಆಗುತ್ತೆ. ಸೊ ಜಾಗ್ರತೆಯಿಂದ ಸ್ಟಿಚ್ ಮಾಡಿ. ಸ್ಟಿಚ್ ಮಾಡೋದು ಹೇಗೆ ಅನ್ನೋದನ್ನು ಕೂಡ ನನ್ನ ಒಂದು ಲಾಗ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ, ಚೆಕ್ ಮಾಡಿ ನೀವು ಕೂಡ ಸ್ಟಿಚ್ ಮಾಡ್ಕೊಳ್ಬೋದು. ಆ ಒಂದು ವಿಡಿಯೋಗಳನ್ನೆಲ್ಲ ನೋಡಬೇಕು ಅಂತ ಹೇಳಿದ್ರೆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಬೇಕಲ್ವ. ಸೊ ಇದೇ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನನ್ನ ಇನ್ನೊಂದು ಚಾನಲ್ ಲಿಂಕನ್ನು ಕೊಟ್ಟಿರ್ತೀನಿ, ಆ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ಗಳನ್ನ ವಾಚ್ ಮಾಡಿ. ಸೊ ಬನ್ನಿ, ಇದನ್ನು ಫುಲ್ ಓಪನ್ ಮಾಡಿ ತೋರಿಸ್ಬಿಡ್ತೀನಿ ಯಾವ ಥರ ಇದೆ ಅಂತ. ಇದಕ್ಕೆ ನೋಡ್ತಾ ಇದ್ದೀರಲ್ಲ, ಇದಕ್ಕೆ ಬಂದಿರೋಂಥ ಸ್ಲೀವ್ಸ್ ಡಿಸೈನನ್ನು ತುಂಬಾ ಚೆನ್ನಾಗಿದೆ. ಸೊ ಎರಡೂ ಸ್ಲೀವ್ಸ್ಗೂ ತುಂಬಾ ಹೆವಿ ವರ್ಕನ್ನು ಕೊಟ್ಟಿದ್ದಾರೆ. ಈ ಒಂದು ಬ್ಲೌಸ್ ಮೆಟೀರಿಯಲಲ್ಲಿ ವೆಯ್ಟ್ ಅಂತ ಹೇಳಿದ್ರೆ ಈ ಒಂದು ವರ್ಕೇನೆ, ಅಂದರೆ ಈ ಒಂದು ಸ್ಲೀವ್ಸ್ಗೆ ಕೊಟ್ಟಿರೋಂಥ ವರ್ಕೇನೆ ತುಂಬಾ ವೆಯ್ಟ್ ಇದೆ. ಫ್ರಂಟ್ ನೆಕ್ಗೆ ಅಂದರೆ ಈ ಒಂದು ಸೈಡು ಸೆರಗಾಕೊಳ್ತೀವಿ, ಇನ್ನೊಂದು ಸೈಡ್ ಇರುತ್ತಲ್ಲ, ಈ ಒಂದು ಸೈಡ್ಗೆ ಈ ರೀತಿಯಾದಂಥ ನೆಕ್ ಡಿಸೈನನ್ನು ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿರುತ್ತೆ. ಸ್ಟಿಚ್ ಮಾಡ್ಕೊಂಡ್ಮೇಲೆ ವೇರ್ ಮಾಡಿ ಕೂಡ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಫ್ರಂಟ್ ನೆಕ್ ಡಿಸೈನು ನೋಡ್ತಾ ಇದ್ದೀರಲ್ಲ, ಇದು ಫ್ರಂಟ್ ನೆಕ್ ಡಿಸೈನು. ಬ್ಯಾಕ್ ನೆಕ್ಗೆ ಕೊಟ್ಟಿರೋಂಥ ಡಿಸೈನು ತುಂಬ ಡೀಪ್ ಹಾಕೊಳ್ಳೋರು ಅಡ್ಜಸ್ಟ್ ಮಾಡಿಕೊಂಡು ಹಾಕೊಳ್ಬೋದು, ಇಲ್ಲ ನಾವು ತುಂಬ ಡೀಪ್ ಕಮ್ಮಿ ಹಾಕೊಳ್ತೀವಿ ಅಂತ ಹೇಳೋರು ಕೂಡ ಹಾಕೊಳ್ಬೋದು. ನಿಮ್ಮದು ಲೆಂತಲ್ಲಿ ಡೀಪ್ ಬೇಕು ಅನ್ನೋದನ್ನು ಅಡ್ಜಸ್ಟ್ ಮಾಡಿಕೊಂಡು ಸ್ಟಿಚ್ ಕೂಡ ಮಾಡ್ಕೊಳ್ಬೋದು. ವರ್ಕ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಆರಾಮಾಗಿ ಸ್ಟಿಚ್ ಮಾಡಿಕೊಂಡು ವೇರ್ ಮಾಡಿದ್ರೆ ನೀವು ಹೊರಗಡೆ ಸ್ಟಿಚ್ ಮಾಡಿಸೋದಕ್ಕಿಂತನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ರೀತಿಯಾದಂಥ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿಸ್ತೀನಿ ಅಂತ ಹೇಳಿದ್ರೆ ಏನಿಲ್ಲ ಅಂತ ಹೇಳಿದ್ರು ಐದರಿಂದ ಆರು ಸಾವಿರ ರೂಪಾಯಿ ಅಂತೂ ಕಾಸ್ಟ್ ಆಗುತ್ತೆ. ಇನ್ನೂ ಜಾಸ್ತಿ ಆದ್ರೂ ಆಗ್ಬೋದು. ಒಂದೊಂದು ಊರುಗಳಲ್ಲಿ ಒಂದೊಂದು ಪ್ರೈಸ್ ಇರುತ್ತೆ, ಅದನ್ನು ಹೇಳೋದಕ್ಕಾಗೋದಿಲ್ಲ. ಇನ್ನೂ ಜಾಸ್ತಿ ಕೂಡ ಇರ್ಬೋದು, ಇನ್ನೂ ಕಡಿಮೆ ಕೂಡ ಇರ್ಬೋದು. ಸಿಟಿಗಳಲ್ಲಂತೂ ತುಂಬಾ ಕಾಸ್ಟ್ಲಿ ಇರುತ್ತೆ. ನಮ್ಮಂಥ ಮಧ್ಯಮ ಕುಟುಂಬದವರು ಈ ರೀತಿಯಾದಂಥ ವರ್ಕನ್ನು ಮಾಡಿಸೋದ್ರ ಬದಲು ಈ ರೀತಿಯಾದಂತಹ ವರ್ಕ್ ಇರೋವಂಥ ಬ್ಲೌಸ್ಗಳನ್ನ ತಗೊಂಡು ನಮಗೆ ಬೇಕಾದಂಥ ಸೈಜಲ್ಲಿ ಸ್ಟಿಚ್ ಮಾಡಿಸ್ಕೊಂಡು ಯೂಸ್ ಮಾಡೋದ್ರಿಂದ ತುಂಬ ಉಳಿತಾಯ ಕೂಡ ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ಮದುವೆ ಫಂಕ್ಷನ್ಸ್ಗಳಲ್ಲಿ ಬ್ರೈಡ್ಗೆ ಬ್ಲೌಸ್ಗಳನ್ನು ಸ್ಟಿಚ್ ಮಾಡಿಸ್ಬೇಕಾದ್ರೆ ಎಷ್ಟೋ ಖರ್ಚು ಮಾಡ್ತೀವಿ. ಬಟ್ ಈ ರೀತಿಯಾದಂಥ ಬ್ಲೌಸ್ ಮೆಟೀರಿಯಲ್ಗಳನ್ನ ತಗೊಂಡು ಸ್ಟಿಚ್ ಮಾಡೋದ್ರಿಂದ ಎಷ್ಟೋ ಹಣವನ್ನು ಉಳಿತಾಯ ಕೂಡ ಮಾಡ್ಬೋದು. ಖಂಡಿತ ಈ ಒಂದು ಐಡಿಯಾನ ಕೂಡ ಉಪಯೋಗಿಸಿ ನೋಡಿ, ತುಂಬ ಸೇವಿಂಗ್ಸ್ ಮಾಡ್ತೀರಾ ಈ ಒಂದು ಐಡಿಯಾದಿಂದ. ಈ ರೀತಿ ಪ್ಲೈನ್ ಆದಂಥ ಬ್ಲೌಸನ್ನು ತಗೊಳ್ಳೋದು, ಸ್ಯಾರಿಯನ್ನು ನಾರ್ಮಲಾಗಿ ತಗೊಂಡು ವರ್ಕ್ ಮಾಡಿಸೋದ್ರ ಬದಲು ಈ ರೀತಿ ವರ್ಕ್ ಬ್ಲೌಸ್ ಮೆಟೀರಿಯಲ್ನ ತಗೊಂಡು ಲೈನಿಂಗನ್ನು ಹಾಕಿಸಿ ಸ್ಟಿಚ್ ಮಾಡುವಂಥ ಪ್ರೈಸ್ಗೆ ಸ್ಟಿಚ್ ಮಾಡಿಸ್ಕೊಂಡು ಆರಾಮಾಗಿ ನೀವು ಇದನ್ನು ವೇರ್ ಮಾಡ್ಬೋದು. ಕಡಿಮೆ ಪ್ರೈಸಲ್ಲಿ ಸ್ಟಿಚ್ ಮಾಡಿಕೊಡ್ತಾರೆ. ಸುಮಾರು ಸ್ಯಾರೀಸ್ಗಳಿಗೆ ಮ್ಯಾಚ್ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ಈ ಒಂದು ಕಲರ್ಸು ಸುಮಾರು ಸ್ಯಾರಿಗಳಿಗೂ ಕೂಡ ಮ್ಯಾಚ್ ಆಗುತ್ತೆ. ಸೊ ನಾನು ಕೂಡ ಅದಕ್ಕೆ ತರಿಸಿದ್ದೀನಿ.
ಸೊ ಇದನ್ನು ಸ್ಟಿಚ್ ಮಾಡಿದ್ಮೇಲೆ ಯಾವ ಥರ ಇರುತ್ತೆ ಅನ್ನೋದನ್ನು ಕೂಡ ಮುಂದೆ ವೀಡಿಯೋಸ್ಗಳಲ್ಲಿ ಶೇರ್ ಮಾಡ್ತೀನಿ. ಒಂದು ಆರ್ಡರ್ಗೆ ಮೀಶೋದಲ್ಲಿ ರೇಟಿಂಗ್ಸನ್ನು ಕೊಡೋದಾದರೆ ಫೈವ್ ಔಟ್ ಆಫ್ ಫೈವನ್ನು ಕೊಡ್ಬೋದು, ಅಷ್ಟು ಚೆನ್ನಾಗಿದೆ ಆರ್ಡರು. ಕೊಟ್ಟಿರೋಂಥ ಪ್ರೈಸ್ಗೂ ಕೂಡ ಅಷ್ಟೇ ವರ್ತಬಲು, ಧಾರಾಳವಾಗಿ ತೊಗೊಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನೋಡಿದಂಥ ಮೂರು ಆರ್ಡರ್ಸ್ಗಳನ್ನ ಪರ್ಚೇಸ್ ಮಾಡಬೇಕು, ಲಿಂಕ್ ಬೇಕು ಅಂತ ಹೇಳಿದ್ರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ ಡೈರೆಕ್ಟಾಗಿ ಲಿಂಕನ್ನು ಶೇರ್ ಮಾಡ್ತೀನಿ. ಆ ಒಂದು ಲಿಂಕ್ಗಳ ಮುಖಾಂತರ ಪರ್ಚೇಸ್ ಮಾಡೋದ್ರಿಂದ ನೀವು ಸೇಮ್ ಪ್ರಾಡಕ್ಟು ಸೇಮ್ ಪ್ರೈಸಲ್ಲಿ ಸೇಮ್ ಕ್ವಾಲಿಟಿಯಲ್ಲಿ ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಅದು ಕೂಡ ರಿಟರ್ನ್ ಮತ್ತು ಎಕ್ಸ್ಚೇಂಜ್ ಇಲ್ಲದೇ ಫಸ್ಟ್ ಆರ್ಡರಲ್ಲೇ ಒಳ್ಳೆ ಕ್ವಾಲಿಟಿ ಆದಂಥ ಆರ್ಡರನ್ನು ನೀವು ಕೂಡ ಪರ್ಚೇಸ್ ಮಾಡ್ಬೋದು. ಇವತ್ತಿನ ಈ ಒಂದು ರಿವ್ಯೂ ವಿಡಿಯೋ ನಿಮಗೂ ಕೂಡ ಇಷ್ಟ ಆಗಿರುತ್ತೆ, ಲೈಕ್ ಕೂಡ ಕೊಟ್ಟಿರ್ತೀರಾ. ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಮೆಂಬರ್ಸಲ್ಲೂ ಮದುವೆ ಫಂಕ್ಷನ್ಸ್ಗಳಿರೋರಿಗೆ ಈ ರೀತಿಯಾದಂಥ ವೀಡಿಯೋಸ್ಗಳನ್ನ ಶೇರ್ ಮಾಡಿ, ಅವ್ರಿಗೂ ಕೂಡ ಯೂಸ್ ಯೂಸ್ಫುಲ್ ಆಗಿರುತ್ತೆ. ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮಗೆ ನಾನು ಮತ್ತೆ ಸಿಗ್ತೀನಿ. Thanks for watching.